ಹಾಯ್ ಎಲ್ರಿಗೂ ನಮಸ್ಕಾರ. Welcome back to our YouTube channel, Anchor Poojaas YouTube channel. ಇವತ್ತು ಇವರಿಗೆ ಫೈವ್ ಡೇಸ್ ಹಾಲಿಡೇ ಇರೋದ್ರಿಂದ ಇವತ್ತು ನನ್ನ ಒಂದು ಕಂಪ್ಲೀಟ್ ಈ ಒಂದು ಕಿಚನ್ನ ಇವ್ರಿಗೆ ಒಪ್ಸ್ಬಿಟ್ಟಿದ್ದೀನಿ. ಸೊ ಹಾಗಾಗಿ ಇವತ್ತು ಏನು ಸ್ಪೆಷಲ್ ಮಾಡ್ತಾ ಇದ್ದೀರಾ ನೀವು?
ಕಂಪ್ಲೀಟ್ ಏನು ಒಪ್ಸಿಲ್ಲ.
ಕಂಪ್ಲೀಟ್ ಏನು ಒಪ್ಸಿಲ್ಲಲ್ಲ. ಓಕೆ ಓಕೆ ಇವತ್ತೇನು ಸ್ಪೆಷಲ್ ಮಾಡ್ತಾ ಇದ್ದೀರಾ ಮಿಸ್ಟರ್ ಪ್ರದೀಪ್?
ನಾವು ಶೆಫ್, ಇದು ಶೆಫ್ ಕ್ಯಾಪ್ ಅಲ್ಲ, ಅದು ಯಾವುದೋ ಒಂದು ಕ್ಯಾಪ್ ಇತ್ತು, ಹಾಕೊಂಡಿದ್ದೀನಿ.
ನೀನು ಇವತ್ತು ಬೋಡಾಗಿ ಅಂತ ಹಾಕೊಂಡ್ಯಾ?
ನೋ, ನಾನಿವತ್ತು ಶೆಫ್ ಹಾಕಿದ್ದೀನಿ ಅಂತ ಕ್ಯಾಪ್ ಕ್ಯಾಪ್ ಹಾಕಿರೋದು.
ತಗತ್ತ
ಅರ್ಥ ಆಯ್ತಾ? ಅವೆಲ್ಲ ತೆಗಿಬಾರ್ದು.
ನಾನು ಯಾವಾಗಾದ್ರೂ ಲಾಗ್ ಮಾಡ್ಲಿಕ್ಕೆ ಹೋದ್ಲಿ.
ಸೊ ಇವತ್ತು ಈರುಳ್ಳಿ ಪಲಾವ್ ಮಾಡೋಣ. ಓಕೆ,
ಹ್ಮ್ ಈರುಳ್ಳಿ ಪಲಾವ್. ಸೊ ಏನೇನು?
ಜಸ್ಟ್ ಈರುಳ್ಳಿ ಅಷ್ಟೇ. ಬಟ್ ರೈಸು ರೈಸ್ ಯಾವ್ದು ಯೂಸ್ ಮಾಡ್ತಾ ಇರೋದು?
ಹಾಂ ನೀನೇ ನಾನು ನಾರ್ಮಲ್ ಆಗಿ ನಾರ್ಮಲ್ use ಮಾಡಿ ರೈಸ್ ಯೂಸ್ ಮಾಡ್ತೀನಿ.
Jeera rice. Jeera rice jeera rice ಸ್ವಲ್ಪ ಫ್ಲೇವರ್ಫುಲ್ ಆಗಿರುತ್ತೆ, ಸೊ ಸಕ್ಕತ್ತಾಗಿರುತ್ತೆ.
ಸೊ ಇಲ್ಲಿ light ನೀಟಾಗಿಲ್ಲ, ಸೊ ಕ್ಲಾರಿಟಿ ಅಷ್ಟೊಂದಿಲ್ಲ ಅಂದರೆ
Let's start. ಆಯಿತು, ಮಾಡೋಣ.
ಆಯಿತಾ.
ಹ್ಞೂ
ಸೊ ಏನೇನು ಈರುಳ್ಳಿ ಪಲಾವ್ಗೆ ಏನೇನು ಬೇಕು ಹೇಳು.
ಫಸ್ಟು ಈರುಳ್ಳಿ ಹಚ್ಕೋಬೇಕು. ಈರುಳ್ಳಿ ಹಚ್ಕೊಳ್ಳೋಣ.
ಹ್ಞೂ ನೀನೇ ಹೆಚ್ಚಬೇಕು ತಾನೆ. ಏನು ಗೊತ್ತಾ, ಎಲ್ಲ ಎಲ್ಲ ಹೆಚ್ಚೋದು ನಾನು ಹೆಚ್ಚ ನಾನು ಅದನ್ನ ಹೇಳಲೇಬೇಕು.
ಪಾಸ್ ಮಾಡ.
ಎಲ್ಲ ಹೆಚ್ಚಿಬಿಟ್ಟು ಎಲ್ಲ ಮಾಡಿ ನಾನು ಕೊಡಬೇಕು, ಜಸ್ಟ್ ಒಗ್ಗರಣೆ ಹಾಕಕ್ಕೆ ನೀನು ಬೇಕು.
ಹೌದಾ?
ಹೌದು.
ಹಂಗೆ ನಾ ಮಾಡಿರೋದು ಲಾಸ್ಟ್ ಟೈಮು.
ಹ್ಞೂ ಹೌದು, ಲಾಸ್ಟ್ ಟೈಮ್ ಹಂಗೆ ಮಾಡಿಲ್ಲ, ಬಟ್ ನಾನು ಪ್ರತಿ ಸಲ ಮಾಡ್ತೀನಿ ಆ ಥರ.
ಮತ್ತೆ ನೋ ನೋ ಹಂಗೇನಿಲ್ಲ, ಎಲ್ಲ ಸುಮ್ಮನೆ ಬಿಲ್ಡಪ್ ತಗೊಳಕಿದೆಲ್ಲ ಇರ್ಲಿ, ಆಯ್ತು, ಪರವಾಗಿಲ್ಲ.
ಸುಮ್ಮನೆ ನಿನ್ನ ಕಣ್ಣಲ್ಲೂ ನೀರು ಬರ್ಸ್ ನಿನ್ನ ಕಣ್ಣಲ್ಲೂ ನೀರು ಬರ್ಸ್ಬೇಕು ನೀನು.
ಪಾಸ್ ಮಾಡು.
ಸೊ ಈರುಳ್ಳಿ ಪಲಾವ್ ಮಾಡೋದಕ್ಕೆ ರೆಡಿ ಮಾಡಿದ್ಯಾ?
ಹ್ಞೂ ಸೊ ಈಗ ಮಿಕ್ಸಿಗೆ ಹಾಕ್ಬೇಕು.
ಏನೇನು ತೊಗೊಂಡಿದ್ಯಾ?
ಮಿಕ್ಸಿಗೆ ಏನದು ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು, ಆಮೇಲೆ ಮೆಣಸಿನ್ಕಾಯಿ, ಆಮೇಲೆ ಒಂಚೂರು ಈರುಳ್ಳಿ ಹಾಕ್ಕೊಂಡಿದ್ದೀನಿ ಅಷ್ಟೇ.
ಹ್ಞೂ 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 ಮಸಾಲೆ ಪದಾರ್ಥ.
ಹಾಂ, ಮಸಾಲೆ ಪದಾರ್ಥ ಇಲ್ಲಿದೆ ನೋಡಿ.
ಓಕೆ, ಅಲ್ಲ ನಾನು ಮಿಕ್ಸಿಗೆ ಹಾಕೋಬೇಕಾ?
ಪಲಾವ್ ಮಸಾಲ ಅದು ಸ್ಟಾರ್ ಒಂದು ಒಂಚೂರೇ ಚೂರು, ಯಾಕಂದರೆ ಸ್ವಲ್ಪ ಕಡಿಮೆ ಸ್ವಲ್ಪ ಮಾಡ್ತಿರೋದ್ರಿಂದ ಪಲಾವು.
ಹ್ಞೂ ಹ್ಞೂ ಹ್ಞೂ
ಒಂದೇ ಒಂದು ಲವಂಗ, ಆಮೇಲೆ ಆ್ಯಕ್ಚುಲಿ ಇದು ಮರಾಠ ಮೊಗ್ಗು ಅಂತ ಅಲ್ಲ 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 ಇದು ಲವಂಗ, ಇದು ಸ್ಟಾರ್, ಇದು ಇದು ಸೋಂಪು ಕಾಳು, ಇದು ಹೂವಿನ ಕಾಳು, ಆಮೇಲೆ ಕಸೂರಿ ಮೇಥಿ, ಕಸೂರಿ ಮೇಥಿ ಅಷ್ಟೇ.
ನಂಗೂ ಗೊತ್ತಿಲ್ಲ. ಹ್ಞೂ ಸರಿ ಹೋಗ್ಲಿ ಬಿಡು, ಅದು ನೋಡಿ ಗೊತ್ತಾಗುತ್ತೆ. ಹ್ಞೂ
ಜಾಸ್ತಿ ಏನು ಮಸಾಲೆ ಇಲ್ಲ.
ನಾನು ಎಕ್ಸ್ಪ್ಲೈನ್ ಬೇರೆ ಮಾಡ್ತೀನಿ.
ನಾಟಿ ಸ್ಟೈಲ್ ಪಲಾವು, ಅದಕ್ಕೋಸ್ಕರ ಜಾಸ್ತಿ ಏನು ಮಾಡಲ್ಲ.
ನಾಟಿ ಸ್ಟೈಲ್ ಪಲಾವ್ ಮಾಡ್ತಾ ಇದಾರೆ ಇವತ್ತು ಮಿಸ್ಟರ್ ಪ್ರದೀಪ್ ಶಿವಕುಮಾರ್.
ಯಾ, ಆ ಆಕ್ಸೆಂಟ್ ಏನು ಬೇಕಾಗಿಲ್ಲ, ನಾರ್ಮಲ್ ಆಗಿ ಮಾತಾಡ್ಬೋದು.
ಸರ್ ಸ್ವಿಚ್ ಆನ್ ಮಾಡದೆ ತಿರುಗಿಸ್ತೀರಲ್ಲ ಸರ್ ನೀವು, ಏನ್ ಸರ್?
ಅಷ್ಟೇ, ಜಾಸ್ತಿ ನುಣ್ಣಗೆ ಮಾಡ್ಕೊಳ್ಳೋದು ಬೇಡ,
ಸೊ
ಹಂಗೆ ಚೆನ್ನಾಗಿರುತ್ತೆ ಅಂತ ಸುಮ್ಮನೆ ಈ ಥರ
ಹ್ಞೂ ಸುಮ್ಮನೆ ಹಿಂಗೆ ತರಿ ತರಿಯಾಗಿ ರುಬ್ಕೊಳ್ಳಿ ಅಂತಾರಲ್ಲ.
ತರಿ ತರಿಯಾಗಿ ರುಬ್ಕೊಳ್ಳೋದು ಅಷ್ಟನ್ನ.
ಅಮ್ಮ ನನ್ನ ಕೆಮ್ಮು ಬರ್ತಾರೆ,
ಮೆಣಸಿನ್ಕಾಯಿ ಘಾಟು ಕೆಮ್ಮು.
ನಿನ್ ಥರನೇ ಇದೆ ನೋಡೋದು ಘಾಟು.
ಹೌದು,
ಹೌದೇ ಅಂತೆ.
ನಾವು ಸ್ವೀಟಾಗಿರ್ತೀವಿ, ಆದರೆ ಒಂದೊಂದ್ಸಲ ಘಾಟ್ ಆಗ್ತೀವಿ ಅಷ್ಟೇ.
ಹ್ಞೂ ಹಾಂ, ವೈಲೆಂಟ್ ಆದರೆ ಸಿಂಹ. ಸೈಲೆಂಟ್ ಆಗಿದ್ದವ್ರಿಗೆ ಸಿಟ್ಟು ಬಂದ್ರೆ ಹೆಂಗಿರುತ್ತೆ ಗೊತ್ತಾ? ಅದು ಇವ್ರು ನೋಡಿ ಗೊತ್ತಾಗುತ್ತೆ. ತುಂಬಾ ಸೈಲೆಂಟು, ತುಂಬಾ ಸೈಲೆಂಟ್ ಅಂತ
ಸುಮ್ಮನೆ ನನ್ನ ನನ್ನಷ್ಟು ಸೈಲೆಂಟ್ ಬೇರೆ ಯಾರು ಇಲ್ಲ.
ಯಾರಿಲ್ಲ. ಅದೇನೆ ಏನ್ ಗೊತ್ತಾ, ನಮ್ಮಮ್ಮ ನಮ್ಮ ಅಜ್ಜಿಯವರೆಲ್ಲ ತುಂಬಾ ತಪ್ಪು ತಿಳ್ಕೊಂಬಿಟ್ಟಿದ್ದಾರೆ, ಇವ್ರು ತುಂಬಾ ಸೈಲೆಂಟು, ನಾನೇ ತುಂಬಾ ಜೋರು ಅಂತ.
ಓಹೋ ಹೋ, ಆಬ್ವಿಯಸ್ಲಿ ನಾನು ಸೈಲೆಂಟೇನೆ, ಸರಿನಾ?
ಹೌದಾ?
ಜೋರು ಅನ್ನೋದಕ್ಕೂ ಅರ್ಥ ಬೇರೆ ಥರ ಇದೆ.
ಓಕೆ.
ಅದು ನಿನ್ನ ವೀಕ್ಷಕರಿಗೆ ಇನ್ನೊಂದ್ಸಲ ತೋರಿಸು.
ಹ್ಮ್ ಹ್ಮ್ ಹೇಗೆ ಇದು ನಿನ್ನ ಹ್ಯಾಟ್ ಚೆನ್ನಾಗಿದೆ ಆಕ್ಚುಲಿ, ಯಾರು ಕೊಟ್ಟಿದ್ದು?
ನನ್ನ ಚಡ್ಡಿ ತೆಗಿತಾ ಇಲ್ಲ ತಾನೇ ಆಮೇಲೆ?
ಇಲ್ಲ ಇಲ್ಲ ಇಲ್ಲ, ಹೇಳು, ಇದು ಯಾರು ಕೊಟ್ಟಿದ್ದಿದ್ರು? ಇದು ಚೆನ್ನಾಗಿದೆ ಆಕ್ಚುಲಿ.
ಇದು ನನ್ನ ಮ್ಯಾನೇಜರ್ ಮಿಶಿಗನ್
ಮಿಶಿಗನ್.
ಅವರು ಯು ಎಸ್ ಇಂದ ಬಂದಿದ್ರು ಸುಮ್ಮನೆ ಟ್ರಿಪ್ಪು.
ಹಾ
ಸೊ ಆಗ ಗಿಫ್ಟ್ ಅಂತ ಹೇಳಿ ಮಿಶಿಗನ್ ಹ್ಯಾಟ್ ಎಂ,
ಹ್ಮ್ ಮಿಶಿಗನ್ ಪಿ ಅಂತಿದ್ರೆ ಚೆನ್ನಾಗಿರೋದಲ್ಲ.
ಅದು ಪಿಶಿಗನ್ ಆಗುತ್ತೆ, ಮಿಶಿಗನ್ ಆಗಲ್ಲ ಅವಾಗ.
ಹ್ಮ್ ಹ್ಮ್ ಹಂಗೆ. ನಾನು ಅಡುಗೆ ಮನೆ ಆ್ಯಕ್ಚುಲಿ ಇವತ್ತೇನು ಕ್ಲೀನ್ ಮಾಡೋಕ್ಕಾಗಿಲ್ಲ, because ನನ್ನ ಫ್ರೆಂಡ್ ಬಂದಿದ್ಲು, ಹೊರಗಡೆ ಹೋಗಿದ್ದೆ. ಅವಳ ಜೊತೆ ಹೊರಗಡೆ ಹೋಗಿದ್ರಿಂದ ಫುಲ್ ಎಲ್ಲ ಅಲ್ಲೇ ಇದ್ದೆ, ಹಂಗಾಗಿ ಏನು ಕ್ಲೀನೇ ಮಾಡಿಲ್ಲ. ಸರಿ, ಏ ಎಷ್ಟೊತ್ತು ಬಿಸಿ ಮಾಡ್ತಾ ಇದೀಯಾ?
ಬಿಸಿ ಆಗೋವರೆಗೂ ಬಿಸಿ ಮಾಡಬೇಕು ಸ್ವಲ್ಪ, ಯಾಕಂದ್ರೆ ಇದರಲ್ಲಿ
ಏ ಅದಕ್ಕೆ ಸಾಸಿವೆ ಜೀರಿಗೆ ಹಾಕ್ತಾರಾ?
ಸಾಸಿವೆ ಜೀರಿಗೆ ಹಾಕಬಾರ್ದು, ಜಸ್ಟ್ ಜೀರಿಗೆ ಹಾಕಬಹುದು, ಸ್ವಲ್ಪ ಚೆನ್ನಾಗಿರುತ್ತೆ.
ಮತ್ತೆ ಅಚ್ಚಾ, ಹ್ಞೂ ಸರಿ ಹಾಕು ಒಗ್ಗರಣೆಗೆ ಏನು. ಆ್ಯಕ್ಚುಲಿ ನನಗೆ ಹೊಟ್ಟೆ ಫುಲ್ ಆಗೋಗಿದೆ.
ಓಕೆ, ಇದು ನಾವು pure refined sunflower oil ಅಲ್ಲ ಇದು, ಇದು ಗಾಣದ ಎಣ್ಣೆ, ಇದು ಗ್ರೌಂಡ್ನಟ್ ಆಯಿಲ್, ಸರಿನಾ?
ಹ್ಞೂ pure refined sunflower oil use ಮಾಡ್ತೀನಿ. ಹ್ಞೂ ಸರಿ.
Cold pressed ground groundnut oil ಇದು.
ಹ್ಞೂ
ರಿಫೈನ್ಡ್ ಆಯಿಲ್ನ ಅವಾಯ್ಡ್ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಸಲ ಸ್ಪೆಷಲ್ ಆಗಿ ಗಾಣದ ಎಣ್ಣೆ ತಂದಿರೋದು. ಹಾಂ, ಸೊ ಬ್ರ್ಯಾಂಡ್ ತೋರಿಸ್ಬೇಡ ಅಂತ ಹೇಳ್ತಾ ಇದ್ದಾರೆ ನನ್ನ ವೈಫು, ಅದಕ್ಕೆ ಆ ಕಡೆ ತಿರುಗಿಸ್ದೆ.
ಏ ಪ್ರಮೋಷನ್ ಎಲ್ಲ ಮಾಡಲ್ಲ ನಾವು, ಅದಕ್ಕೆ.
ಅದಕ್ಕೆ ಬ್ರ್ಯಾಂಡ್ ಆ ಕಡೆ ಇದೆ,
ಓಕೆ,
ಬ್ರ್ಯಾಂಡ್ ಆ ಕಡೆ ಇದೆ.
ಎಣ್ಣೆ ಬ್ರ್ಯಾಂಡು ತೋರಿಸ್ಬೇಡ ಅಂತೆ. ಯಾವ ಬ್ರ್ಯಾಂಡ್ ನಿಂದು
ಹೌದು ಹೌದು
ಅಲ್ವಾ? ಪ್ರಮೋಷನ್ ಮಾಡ್ದಂಗೆ ಆಗುತ್ತೆ.
ಹೌದು. ನಮ್ದು first of all ಎಣ್ಣೆದು ಯಾವುದು ಬ್ರ್ಯಾಂಡ್ ಇಲ್ಲ, ಆದರೆ ಈ ಎಣ್ಣೆದು ಬ್ರ್ಯಾಂಡ್ ಈ ಕಡೆ ಇದೆ.
So I don't do promotions without payment. ಹ್ಞೂ ಅದೇ ನಿನ್ನ ಎಣ್ಣೆದು ಬ್ರ್ಯಾಂಡ್, ಅದೇ ಆ ಎಣ್ಣೆದು ಬೇಡ,
ತೋರ್ಸ್ಲಾ ತೋರ್ಸ್ಲಾ?
ಹಾಕು.
ಓಕೆ, ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ ಇವಾಗ.
ಸೊ ಗಾಣದ ಎಣ್ಣೆ ಅಂದರೆ ಏನಿದು ಶೇಂಗಾ ಎಣ್ಣೆ ಅನ್ಸುತ್ತಲ್ಲ, ನಾವು ಯೂಸು ಶೇಂಗ್ ನಾವು ಯೂಸ್ ಮಾಡ್ತಾ ಇದೀವಿ ಶೇಂಗಾ ಎಣ್ಣೆ, ಫಸ್ಟ್ ಟೈಮ್ ಯೂಸ್ ಮಾಡ್ತಾ ಇದೀವಿ. ಎಷ್ಟು ಹಾಕೊಂತ ಇದೆಯಾ? ಅದಕ್ಕೆ ಆ್ಯಕ್ಚುಲಿ ಸ್ವಲ್ಪ ಎಣ್ಣೆ ಇದ್ರೆ ಚೆನ್ನಾಗಿರುತ್ತೆ. ಇನ್ನು ಸ್ವಲ್ಪ ಹಾಕು ಬಿಡು ಸಾಕು.
ಸ್ವಲ್ಪ ಜೀರಿಗೆ ಹಾಕೊಳ್ಳೋಣ ಒಗ್ಗರಣೆಗೆ ಆಯಿತಾ.
ಹ್ಞೂ ಹ್ಞೂ
ಫುಲ್ ಡೌನ್ ಮಾಡಿದ್ದೀನಿ ಜೀರಿಗೆ.
ಹ್ಞೂ
ಅದಾದಮೇಲೆ ಸ್ವಲ್ಪ ಪುಲಾವ್ ಮಸಾಲ.
ಅದೇ ಯಾವಾಗಲೂ ಹ್ಞೂ
ಓಕೆ, ಅದಾದಮೇಲೆ
ಹ್ಞೂ ಇದಕ್ಕೆ ಬಟಾಣಿ ಏನೂ ಹಾಕೊಳಂಗಿಲ್ವಾ?
ಏನು ಬೇಡ, ಹಾಗೆ ಸಖತ್ತಾಗಿರುತ್ತೆ. ಬರೀ ಈರುಳ್ಳಿ.
ಬರೀ ಈರುಳ್ಳಿ ಅಷ್ಟೇ, ಇದರಲ್ಲಿ ಏನೂ ಇಲ್ಲ.
ಹ್ಞೂ
ಟೇಸ್ಟ್ ಅದೇ ಜಾಸ್ತಿ ಚೆನ್ನಾಗಿರುತ್ತೆ.
ತುಂಬ ಚೆನ್ನಾಗಿರುತ್ತೆ ಅದೇನೆ. ಓಕೆ,
ಕಾದಿದೆ ಬಿಡು, ಹೋಗ್ಲಿ
ಹಾಂ,
ಹಾಕು.
ನಾನು ಮಾಡಿದ ಈರುಳ್ಳಿ ಪಲಾವ್ನ ತಿಂದ್ಬಿಟ್ಟು ಫಸ್ಟ್ ಟೈಮು ಚಪ್ಪರ್ಸ್ಕೊಂಡು ಈಗ ಮತ್ತೆ ಮಾಡಿಸ್ಕೊತಾ ಇರೋದು ಅಲ್ಲ ನಿಜಣೆ.
ಹ್ಞೂ ಹ್ಞೂ ಹೌದು, ಚೆನ್ನಾಗಿದೆ ಈರುಳ್ಳಿ ಪಲಾವ್. ಅದು ಯಾಕಂಗೆ ಕುಡ್ತಾ ಇದೆಯಾ? ಯಾರ್ದು
ಅದೆಲ್ಲ ಬಿಡಿ ಬಿಡಿ ಆಗ್ಬೇಕಂತ ಅಷ್ಟೇ.
ಯಾರ್ದಾರು ಸಿಕ್ಕಿದ್ರೆ ಹಂಗೆ ಕುಡಿಸ್ತಾರೆ. ಟಕ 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 ಟಕ.
ನಿನ್ ಮೇಲೆ ಯಾಕಮ್ಮ ಸಿಟ್ಟು ಮಾಡಲಿ? ಹಾಂ,
ಏನಂದ?
ಯಾಕ ಜಾಣಿ ನಿನ್ ಮೇಲೆ ಸಿಟ್ಟು ಮಾಡಲಿ ನಾನು? ಹೇಳಮ್ಮ ನೀನು.
ನನ್ನ ಮೇಲೆ ಸಿಟ್ಟೇ ಆಗಿಲ್ವಾ ನೀನು ಹಂಗಂದ್ರೆ?
ನಂಗೇನಾದ್ರೂ ಕೋಪನೇನ ನಿನ್ ಮೇಲೆ?
ಅದೇ ನೀನು ನನ್ನ ಮೇಲೆ ಇದುವರೆಗೂ ಸಿಟ್ಟಾಗಿಲ್ವಾ?
ಸುಮ್ ಸುಮ್ಮನೆ ಸಿಟ್ಟು ಮಾಡ್ಕೊಳ್ಳೋಣ ನಾನು. ಓಕೆ, ಈಗ ಸ್ವಲ್ಪ
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್
ಪೇಸ್ಟ್, ಶುಂಠಿ ಬೆಳ್ಳುಳ್ಳಿ
ಟ್ರೈ ಮಾಡಿ, ನನಗಂತೂ ಇದು ತುಂಬ ಇಷ್ಟ ಆಯಿತು. ಬಟ್ ನಾನು ನಾನು ಮಾಡೋ ರೀತಿ ಪಲಾವೇ ಬೇರೆ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ನಾವು ಇನ್ಸ್ಟಾಗ್ರಾಮ್ನಲ್ಲಿ ಹೆಂಗೆಂಗೋ ಪ್ರಿಪೇರ್ ಮಾಡೋದನ್ನ ನೋಡ್ಬಿಟ್ಟು ಈ ಸಲ ಒಳ್ಳೆ ಬ್ರ್ಯಾಂಡ್ ತಂದಿದ್ದೀವಿ. ಚೆನ್ನಾಗಿ ಪ್ರಿಪೇರ್ ಮಾಡಿರ್ತಾರೆ ಅನ್ನೋ ನಂಬಿಕೆಯಿಂದ ಚೆನ್ನಾಗಿ ಇರಲಿ ಅಷ್ಟೇನಾ, ಸಾಕು.
ಹ್ಞೂ ಅದೇನು ಅಷ್ಟೇ ಅಷ್ಟು ಹಾಕಿದ್ದು? ಓಕೆ,
ನಮ್ದು ಇನ್ನೊಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಇದೆಯಲ್ಲ,
ಅಲ್ಲ
ಆ ಸೀಕ್ರೆಟ್ ಇಂಗ್ರೀಡಿಯೆಂಟಿಂದಾನೆ
ಅದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಏನಂತ ತೋರಿಸ್ತೀರಾ ಇವತ್ತು ನಮ್ಮ ವೀಕ್ಷಕರಿಗೆ?
ತೋರ್ಸೋಣ. ಆಯ್ತು, ಪರವಾಗಿಲ್ಲ, ತೋರ್ಸೇ ಬಿಡೋಣ. ಬಟ್ ಅದು ನಾನು ತೋರ್ಸಿದ್ರು ಎಲ್ರ ಎಲ್ರಿಗೂ ಸಿಗಲ್ಲ.
ಸಿಗಲ್ಲ, because ಅದು ನಮ್ಮ ಸೈಡ್ ಪ್ರಿಪೇರ್ ಮಾಡ್ತಾರೆ,
ಅದು ಯು ಕೆ ಸ್ಪೆಷಲ್.
ಉತ್ತರ ಕರ್ನಾಟಕದವ್ರು ಮಾಡಿ.
I U K special what yeah
Special what
Jani ಎಲ್ಲೋಗಿದೆ ಇವತ್ತು?
ಇವತ್ತು ನನ್ನ ಫ್ರೆಂಡ್ ಡಯಾನನ್ ಮೀಟ್ ಮಾಡಕ್ ಹೋಗಿದ್ದೆ. ಎಷ್ಟು ಮನ್ ಮೆಮೊರೀಸ್ಗಳನ್ನ ರೀಕಾಲ್ ಮಾಡಿದ್ವಿ ಅಂದರೆ, ಅಯ್ಯೋ ಆ ದಿನ ಮತ್ತೆ ಬರಲ್ವಲ್ಲ, ಆ ದಿನ ಮತ್ತೆ ಬರಲ್ವಲ್ಲ ಅಂತ. ನನಗೂ ನಿನ್ನ ಜೊತೆ ಇದ್ದಾಗ ಎಷ್ಟೊಂದು ಸಲ ಅನಿಸ್ತಿರುತ್ತಲ್ಲ, ಆ ದಿನ ಮತ್ತೆ ಬರೋಕ್ಕಾಗಲ್ಲ. ಸೊ ಇದು ಗೋಲ್ಡನ್ ಕಲರ್ ಬರಬೇಕಲ್ಲ,
ಹೌದು,
ಮತ್ತೆ ಅಲ್ಲಾಡ್ಸ್ಬಾ ಇಲ್ಲಿ ಹಂಗೆ ಈರುಳ್ಳಿ. ಓಕೆ, ಈರುಳ್ಳಿ ಇದು ಮಾಡು. ಅಲ್ಲಿ ಕಟ್ that, ಅಲ್ಲಿ ಕಟ್ that. ನಾನು ಕಟ್ ಮಾಡ್ತೀನಿ, ಮಾಡು.
ಓಕೆ.
ಓಕೆ.
ಆಮೇಲೆ ನಾವು ರುಬ್ಬಿರೋ ಮಸಾಲಾನ ಹಾಕೊಳ್ಳೋಣ.
ಹ್ಞೂ
ಏನು ಹೇಳೋದು ರುಬ್ಬಿರೋದು ಜನ?
ಪುದೀನ, ಕೊತ್ತಂಬರಿ ಮತ್ತು ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ ಪೇಸ್ಟ್ ಹಾಕೊಂಡ್ಬಿಟ್ಟಿದೀವಿ.
ಹ್ಞೂ ಹ್ಞೂ ಅಷ್ಟೇ.
ಸೊ ಹಂಗಾಗಿ ನೀವು ಬೇಕಾದ್ರೆ ಹಾಕ್ಕೊಳ್ಳಿ.
ಹ್ಞೂ
ಶುಂಠಿ ಬೆಳ್ಳುಳ್ಳಿ
ಆದರೆ ಇದು ಆ್ಯಕ್ಚುಲಿ ಮಿಕ್ಸಿಗೆ ಹಾಕೋದಕ್ಕಿಂತ ಆ ಒಳಕಲ್ಲಲ್ಲಿ ಕುಟ್ಟಿದ್ರೆ ಒಳ್ಳೆ ಟೇಸ್ಟ್ ಬರುತ್ತೆ.
ಕುಟ್ಟಬೇಕು, ಚೆನ್ನಾಗಿ ಟೇಸ್ಟ್ ಬರುತ್ತೆ.
ಬಟ್ ಕುಟ್ಟಿದ್ರೆ ಪಕ್ಕದ ಮನೆಯವ್ರು ಸೌಂಡ್ ಕಾಲ್ ಮಾಡ್ತಾರೆ. ಅದಕ್ಕೆ ನಾವು ಈ ಸಲ ಕುಟ್ಟಿಲ್ಲ, ಮಿಕ್ಸಿ ಹಾಕೊಂಡಿದ್ದೀವಿ ಅಲ್ಲ ಜಣೆ?
ಹ್ಞೂ
ಸುಮ್ಮನೆ ಬೇರೆಯವ್ರ ಹತ್ರ ಹೇಳ್ಸ್ಕೋಬಾರ್ದು. ನೆಕ್ಸ್ಟು ನಮ್ಮ ಸೀಕ್ರೆಟ್ ಇಂಗ್ರೀಡಿಯೆಂಟ್ ಬರ್ತಾ ಇದೆ. ಸೀಕ್ರೆಟ್ ಇಂಗ್ರೀಡಿಯೆಂಟ್ ಏನು ಅಂದರೆ
ಹೇಳು.
ಕರುಂಡಿ ಅಂತ.
ಅದು ನಮ್ಮ ದಾವಣಗೆರೆ ಭಾಗದಲ್ಲಿರುವಂಥವ್ರಿಗೆ, ಯು ಕೆ ಉತ್ತರ ಕರ್ನಾಟಕದವ್ರಿಗೆ ಗೊತ್ತಿರುತ್ತೆ ಕರುಂಡಿ ಅಂದ್ರೆ ಏನು ಅಂತ. ಈ ಕಡೆ ಜನಕ್ಕೆ ಕರುಂಡಿ ಅಂದ್ರೆ ಗೊತ್ತಿಲ್ಲ.
ಸೊ ಇದರಲ್ಲಿ ಖಾರ, ಜಿಂಜರು, ಅರಿಶಿನ ಎಲ್ಲ ಇರುತ್ತೆ.
ಇದನ್ನ ನಮ್ಮಮ್ಮ ಅವರು ಚೆನ್ನಾಗಿ,
ಅದೆಲ್ಲ ಮಾಡಿ ಹಾಕಿರ್ತಾರೆ. ಒಂದೇ ಒಂದು ಸ್ಪೂನ್ ಹಾಕಿದ್ರೆ ಸಖತ್ ಟೇಸ್ಟ್ ಬರುತ್ತೆ.
ಇದು ನಮ್ಮ ಕಡೆ ತುಂಬಾ ಫೇಮಸ್. ಇದು ನಾವು ರೊಟ್ಟಿ ಜೊತೆ ತಿಂತೀವಿ, ಜೋಳದ ರೊಟ್ಟಿ ಜೊತೆಗೆ.
ಹಾಂ, ಸೊ ಅದೊಂಚೂರು ಕರಂಡಿ ಹಾಕ್ಬಿಟ್ಟು ಒಂದು ರೌಂಡ್ ಅಳ್ಳಾಡ್ಸ್ಬಿಟ್ಟು,
ಅಂದ್ರೆ ನಾವು ಮಾಡ್ತಾ ಇರೋದು ಸ್ಪೆಷಲ್ ಯಾಕೆ ಅಂದ್ರೆ ಅದರಲ್ಲಿ ಕರುಂಡಿ ಇದನ್ನ ಯಾರಿಗೂ ಯೂಶಲಿ ಯೂಸ್ ಯೂಸ್ ಮಾಡಲ್ಲ, ಪಲಾವ್ಗೆಲ್ಲ ನಾವು ಯೂಸ್ ಮಾಡ್ತೀವಿ.
ಹಾಂ, ಸೊ ಅದಕ್ಕೋಸ್ಕರ
ಸೊ ಅದಕ್ಕೆ ಆ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ, ಬೇರೆ ತರ ಇರುತ್ತೆ. ಸ್ವಲ್ಪ ಅರಿಶಿನ
ಲಾಸ್ಟಲ್ಲಿ ಅರಿಶಿನ ಹಾಕ್ಬಿಟ್ಟು ಒಂದು ರೌಂಡ್
ಮಿಕ್ಸ್ ಮಾಡಬೇಕು.
ಮಿಕ್ಸ್ ಮಾಡಿಬಿಟ್ಟು ಈಗ ನೀರು ಹಾಕೋಣ.
ಎಷ್ಟು ಲೋಟ ಹಾಕ್ತಿದ್ಯಾ? ಒಂದು ಲೋಟ ಅಕ್ಕಿಗೆ?
ಒಂದು ಇದೇ ಇದೇ ಗ್ಲಾಸ್ನಲ್ಲಿ ಅಕ್ಕಿ ಹಾಕಿರೋದು.
ಹ್ಞೂ ಹ್ಞೂ
ಸೊ ಅದೇ ಗ್ಲಾಸ್ನಲ್ಲಿ ಎರಡು ಲೋಟ ನೀರು ಹಾಕ್ತಾ ಇದ್ದೀನಿ. ಜೀರಾ ರೈಸ್ ಆದ್ರಿಂದ ಜ ತುಂಬಾ ಮೆತ್ತಗಾದ್ರೆ ಚೆನ್ನಾಗಿರಲ್ಲ ಅದು. ಜೀರಾ ರೈಸ್ ಸ್ವಲ್ಪ ಮೆತ್ತಗಾಗುತ್ತೆ ನೀರು ಜಾಸ್ತಿ ಹಾಕಿದ್ರೆ.
ಹ್ಞೂ ಹ್ಞೂ ಹ್ಞೂ
ಸೊ ಎರಡೇ ಲೋಟನೇ ನೀರು ಹಾಕೋಣ. ಸೊ ಈಗ ಒಂದು ಮೇನ್ ಇಂಗ್ರೀಡಿಯೆಂಟ್ ನಾವು ಸ್ಕಿಪ್ ಮಾಡಿದೀವಿ, ಲಾಸ್ಟಲ್ಲಿ ಹಾಕೋಣ ಅಂತ.
ಏನು ಏನು
ಏನದು? ಅದೇನು ಅಂತ ಅಂದ್ರೆ ಉಪ್ಪಿಗಿಂತ ರುಚಿ ಬೇರೆ ಇಲ್ಲ ಬಾ, we love you ಬಾ.
ನನಗೆ ಗೊತ್ತಿಲ್ಲ. ಇವ್ರು ಹೇಳಿ ಕೇಳಿ ಉಪ್ಪಿ ಸರ್ ಫ್ಯಾನು.
ಸೊ ಉಪ್ಪು ಹಾಕ್ಬೇಕಾಗಿ ನಮ್ಮ ಶ್ರೀಮತಿ ಅವ್ರಿಗೆ ವಿನಂತಿ, ಪ್ಲೀಸ್.
ಇದಕ್ಕೆ ಮಾತ್ರ ನಂಗೆ ಬೇಕು.
ಉಪ್ಪು ಅಂದ್ರೇನೆ ರುಚಿ. ಸೊ ನನ್ನ ವೈಫ್ ಇದ್ರೇನೆ ರುಚಿ ಅಡುಗೆಗೆ. ಫೈನಲಿ ಅವಳ ಕೈಯಿಂದ ಉಪ್ಪು ಹಾಕಿದ್ರೆ ಏನೋ ಒಂದು ಟೇಸ್ಟ್ ಬಂದ್ಬಿಡುತ್ತೆ ಸ್ಪೆಷಲ್ ಆಗಿ.
ಇದು ನಮ್ಮಮ್ಮ ನೋಡಿದ್ರೆ ಲಾಗ್ನ.
ಬೇಗ ಉಪ್ಪು ಹಾಕ್ಬೇಕಾಗಿ ವಿನಂತಿ ತಮ್ಮಲ್ಲಿ.
ಇಷ್ಟು ಇಷ್ಟ ಆಗ್ತಾ ಇದೆಯಲ್ಲ ಲೋಟ? ಹ್ಞೂ, ಓಕೆ, ಇಷ್ಟು ಸಾಕು ಹಂಗಂದ್ರೆ ಇಷ್ಟು ಸಾಕು ನೋಡಿ.
ಓಕೆ, ರುಚಿಗೆ ತಕ್ಕಷ್ಟು ಉಪ್ಪು.
ಅದು ನೀವು ರುಚಿಗೆ ನಿಮ್ಮ ಟೇಸ್ಟ್.
ಸೊ ಉಪ್ಪು ಹಾಕಿದಾದ್ಮೇಲೆ ಅಕ್ಕಿ ಹಾಕೋಣ. ನೋಡಿ ಜೀರಾ ರೈಸ್ ಯಾವ ಥರ ಇರುತ್ತೆ, ಘಮ್ಮದ ಸ್ಮೆಲ್ ಬರುತ್ತೆ ಅದು ಜೀರಾ ರೈಸು.
ಜೀರಾ ರೈಸ್ ಅಂದರೆ ಅದು, ಈ ಜೀರಾ ರೈಸ್ ಅಂದರೆ ಈ ಕಡೆ ಕೆಲವ್ರು ಬೇರೆ ಅನ್ಕೊಂತಾರೆ. ಏನು ಹೇಳ್ತಾರೆ ಜೀರಾ ರೈಸ್ಗೆ ಪರ್ಫೆಕ್ಟಾಗಿ?
ಅದೇನೋ ನಾವು ಸೂಪರ್ ಮಾರ್ಕೆಟ್ ಸೂಪರ್ ಮಾರ್ಕೆಟಲ್ಲಿ ಜೀರಾ ರೈಸ್ ಅಂತ ಹೇಳಿದ್ರೆ ಪಾಕೆಟಲ್ಲಿ ಸಿಗುತ್ತೆ ಅಥವಾ ಲೂಸ್ ಇಟ್ಟಿರ್ತಾರೆ.
ಅದು ಚೆನ್ನಾಗಿರುತ್ತೆ ಅದೇನು ರಿಲಯನ್ಸ್ ಮಾರ್ಕೆಟಲ್ಲೆಲ್ಲ ಸಿಗುತ್ತೆ, ಸಿಕ್ಕಿರುತ್ತೆ.
ಆ ರಿಲಯನ್ಸಲ್ಲಿ ಇಟ್ಟಿರ್ತಾರೆ.
ನೀವು ಜೀರಾ ರೈಸ್ ಅಂತ ನೋಡಿ, ಬಟ್ ಅದು ಚೆನ್ನಾಗಿರುತ್ತೆ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ.
ಹೌದು,
ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ.
ಚಿತ್ರಾನ್ನ ಮಾಡಿದ್ರು ಸೂಪರ್ ಆಗಿರುತ್ತೆ ಇದರಲ್ಲಿ ಜೀರಾ ರೈಸಲ್ಲಿ.
ನಾನು ಯೂಶ್ವಲಿ ಮಾಡ್ತೀನಿ ಅಂದರೆ ನಾವು ರೇರು ಇದನ್ನು ಯೂಸ್ ಮಾಡೋದು, ಯಾವಾಗಾರು ಒಂದು ಸಲ ಯೂಸ್ ಮಾಡ್ತೀವಿ ಅಷ್ಟೆ.
ಹ್ಮ್ ಏನಾದರೂ ಸ್ಪೆಷಲ್ ತಿಂಡಿಗೆ ಮಾತ್ರ ಮಾಡ್ತೀವಿ.
ಯೂಸ್ ಮಾಡಿದ್ರೆ ಚೆನ್ನಾಗಿರುತ್ತೆ, ಡೈಲಿ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ.
ಸಿ ಎಷ್ಟು ಗ್ರೀನ್ ಕಲರ್ ಇದೆ. ಇದು ನಾಟಿ ಸ್ಟೈಲ್, ಸರಿನಾ?
ಹ್ಞೂ
ಒಣಮೆಣ್ಸಿನ್ಕಾಯಿ, ಖಾರದ ಪುಡಿ ಅದೆಲ್ಲ ಏನು ಹಾಕ್ಬಾರ್ದು.
ಓಕೆ.
ನಾಟಿ ಸ್ಟೈಲ್ ಈರುಳ್ಳಿ ಪುಲಾವ್.
ಹ್ಞೂ ನಾಟಿ ಸ್ಟೈಲ್ ಈರುಳ್ಳಿ ಪಲಾವ್.
ರೈಟ್. ಸೊ ಈಗ ನಮಸ್ಕಾರ ಮಾಡಿ ಎಲ್ಲರೂ. ನಮಸ್ಕಾರ ಮಾಡ್ಬಿಟ್ಟು ಮುಚ್ಚಿಡೋಣ ಅನ್ನಪೂರ್ಣೇಶ್ವರಿಗೆ. ರೈಟ್,
ನಿನ್ನ ಕೈಯಲ್ಲಿರೋದು
ಕೂಗಿದಾದ್ಮೇಲೆ ಪ್ಲೇಟಲ್ಲಿ ಹಾಕೊಂಡು ತೊಗೊಳ್ಳೋಣ. ರೈಟ್, ಸಿಯಾ.
ಈರುಳ್ಳಿ ಪಲಾವು ಆಬ್ವಿಯಸ್ಲಿ ಚೆನ್ನಾಗಿರುತ್ತೆ, ಡೌಟೇ ಇಲ್ಲ ಅದರಲ್ಲಿ. ನನಗೆ ಇದನ್ನ ಎರಡನೇ ಸಲ ಮಾಡಿಸ್ಕೊಂಡು ಆಲ್ಮೋಸ್ಟ್ ಎಷ್ಟು ಸಲ ಮಾಡ್ಕೊಡ್ತೀಯಾ? ಮೂರು ಸಲ ಅನ್ಸುತ್ತಲ್ಲ, ಮೂರು ಸಲ ತಿಂದಿದ್ದೀನಿ. ಮಾಡ್ಕೊಳ್ಳಿ, ತಿನ್ಕೊಂಡು ಒನ್ ಮೋರ್ ಒನ್ ಮೋರ್ ಅಂತೀರ. ಚೆನ್ನಾಗಿದೆ, ಸಕ್ಕತ್ತಾಗಿದೆ. Thank you, thank you so much for this ಈರುಳ್ಳಿ ಪಲಾವ್. ನೀವು ನಿಮ್ಮ ಮನೆಯಲ್ಲಿ ಮಾಡ್ಕೊತೀನಿ. ಸೊ ಇವತ್ತಾಗಿತ್ತು ಇವತ್ತಿನ ಇದಾಗಿತ್ತು ಇವತ್ತಿನ ವ್ಲಾಗ್. ನನ್ನ ಪೇಜ್ನ ಲೈಕ್ ಮಾಡೋದನ್ನ, ಶೇರ್ ಮಾಡೋದನ್ನ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.